ಸಾವು ಎಂದರೆ ಅಂತ್ಯ ಎಂದು ಭಾವಿಸುವುದು ಮಾನವನ ಅತಿದೊಡ್ಡ ತಪ್ಪು. ಏಕೆಂದರೆ ಸಾವು ಎನ್ನುವುದು ಕೇವಲ ಈ ದೇಹವೆಂಬ ಪೆಟ್ಟಿಗೆಯ ಮುಕ್ತಾಯ. ಆದರೆ ಆ ಪೆಟ್ಟಿಗೆಯೊಳಗೆ ಹೊಳೆಯುತ್ತಿರುವ ಶಾಶ್ವತ ಜ್ಯೋತಿ ಎಂದಿಗೂ ನಶಿಸುವುದಿಲ್ಲ. ಅದು ಆತ್ಮ. ಅದು ನಿರಂತರವಾಗಿ ಯುಗಯುಗಾಂತರಗಳ ಕಾಲ ತನ್ನ ಯಾತ್ರೆಯನ್ನು ಮುಂದುವರಿಸುತ್ತದೆ. ನಾವು ಹುಟ್ಟುವುದಕ್ಕೂ ಮುನ್ನವೇ ಅದು ಅನೇಕ ದೇಹಗಳ ಅನುಭವಗಳನ್ನು ಹೊಂದಿ ಬಂದಿರುತ್ತದೆ. ಮತ್ತು ನಾವು ಸಾಯುವ ಬಳಿಕವೂ ಹೊಸ ದೇಹಗಳಲ್ಲಿ ಹೊಸ ಪಾಠಗಳನ್ನು ಕಲಿಯಲು ಮುಂದಾಗುತ್ತದೆ. ಹೀಗಾಗಿ ಸಾವನ್ನು ನಾವು ಒಂದು ವಿನಾಶವೆಂದು ನೋಡಿದರೆ ಅದು ನಮ್ಮ ಅಜ್ಞಾನ. ಆದರೆ ಅದನ್ನು ಮರುಸೃಷ್ಟಿಯ ಬಾಗಿಲೆಂದು ನೋಡಿದರೆ ಅದು ಮಹಾಜ್ಞಾನ. ಪ್ರತಿದಿನ ರಾತ್ರಿ ನಾವು ನಿದ್ರೆಗೆ ಜಾರುವಾಗ ನಮ್ಮ ದೇಹವು ಶಾಂತನಾಗುತ್ತದೆ. ನಮ್ಮ ಚೇತನವು ಬೇರೆಯೊಂದು ಲೋಕದಲ್ಲಿ ಸಣ್ಣ ಅನುಭವಗಳನ್ನು ಪಡೆಯುತ್ತದೆ. ಬೆಳಿಗ್ಗೆ ಎದ್ದು ಬಂದಾಗ ನಾವು ಮತ್ತೆ ಹಳೆಯ ದೇಹದಲ್ಲೇ ಪುನರುಜ್ಜೀವನಗೊಂಡಂತೆ ಬದುಕನ್ನು ಮುಂದುವರಿಸುತ್ತೇವೆ. ಇದೇ ನಿದ್ರೆಯ ಅನುಭವವನ್ನು ಸಾವಿರಗಟ್ಟಲೆ ದೊಡ್ಡದಾಗಿ ಕಲ್ಪಿಸಿಕೊಂಡರೆ ಅದು ಸಾವಿನ ಅನುಭವದಂತಾಗುತ್ತದೆ. ನಿದ್ರೆಯಲ್ಲಿ ನಾವು ನಮ್ಮ ಹಳೆಯ ದಿನವನ್ನು ಬಿಟ್ಟುಬಿಡುತ್ತೇವೆ. ಸಾವಿನಲ್ಲಿ ನಾವು ನಮ್ಮ ಹಳೆಯ ದೇಹವನ್ನು ಬಿಟ್ಟುಬಿಡುತ್ತೇವೆ. ಹೀಗಾಗಿ ಸಾವು ಭಯಾನಕವಲ್ಲ, ಅದು ಕೇವಲ ಒಂದು ಬದಲಾವಣೆ. ಒಬ್ಬ ಶಿಲ್ಪಿ ಮೂರ್ತಿಯನ್ನು ತಯಾರಿಸುವಾಗ ಹಳೆಯ ಕಲ್ಲನ್ನು ಹೊಡೆದು ತೆಗೆದು ಹೊಸ ರೂಪ ನೀಡುವಂತೆ, ಜೀವನವೂ ಕೂಡ ಹಳೆಯ ದೇಹವನ್ನು ಒಡೆದು ಹೊಸ ಆಕೃತಿಯನ್ನು ರೂಪಿಸುತ್ತದೆ. ಆದರೆ ಶಿಲ್ಪಿಯು ಅಡಗಿರುವ ಸೌಂದರ್ಯವನ್ನು ಮಾತ್ರ ಹೊರತರುತ್ತಾನೆ. ಅದೇ ರೀತಿ ಆತ್ಮವು ಶಾಶ್ವತ ಸೌಂದರ್ಯದ ಸಂಕೇತವಾಗಿದ್ದು ದೇಹವೆಂಬ ಅಲಂಕಾರವನ್ನು ಬದಲಿಸುತ್ತಾ ತನ್ನ ಶುದ್ಧ ಸ್ವರೂಪವನ್ನು ಸಾಧಿಸುವತ್ತ ಸಾಗುತ್ತದೆ. ನಾವು ಹುಟ್ಟಿದ ಕ್ಷಣದಿಂದಲೇ ಸಾವು ನಮ್ಮ ಜೀವನದೊಂದಿಗೆ ನಡೆದುಕೊಳ್ಳುತ್ತಾ ಬರುತ್ತದೆ. ಪ್ರತಿ ಉಸಿರಾಟವೂ ಸಾವಿನತ್ತ ಸಾಗುವ ಸಣ್ಣ ಹೆಜ್ಜೆಯೇ. ಆದರೆ ಅದರಲ್ಲೇ ಬದುಕಿನ ಅರ್ಥ ಅಡಗಿದೆ. ಏಕೆಂದರೆ ಸಾವು ಇದೆ ಎಂಬ ಭಾವನೆಯಿಲ್ಲದಿದ್ದರೆ ಬದುಕಿನ ಮೌಲ್ಯವಿಲ್ಲ. ಸಾಯುವೆವೆಂಬ ಭಯವೇ ಬದುಕನ್ನು ಅರ್ಥಪೂರ್ಣವಾಗಿಸಲು ನಮಗೆ ತ್ವರಿತವನ್ನು ನೀಡುತ್ತದೆ. ಆದರೆ ಆತ್ಮ ಶಾಶ್ವತವೆಂಬ ಅರಿವಿಗೆ ಬಂದಾಗ ಆ ಭಯವು ತೀರಿಹೋಗುತ್ತದೆ ಮತ್ತು ಬದುಕು ಮತ್ತಷ್ಟು ಗಂಭೀರ, ಮತ್ತಷ್ಟು ಧೈರ್ಯಶಾಲಿಯಾಗಿ ಪರಿಣಮಿಸುತ್ತದೆ. ಜೀವನವೆಂಬುದು ನದಿಯಂತೆ. ನದಿ ಸಮುದ್ರದಲ್ಲಿ ಲಯಗೊಂಡಾಗ ನದಿ ನಾಶವಾಗುವುದಿಲ್ಲ, ಅದು ಸಮುದ್ರದ ಭಾಗವಾಗುತ್ತದೆ. ಹಾಗೆಯೇ ದೇಹವು ಮಣ್ಣಿನಲ್ಲಿ ಲೀನವಾದರೂ ಆತ್ಮವು ಬ್ರಹ್ಮಸಮುದ್ರದಲ್ಲಿ ಲಯಗೊಂಡು ಮತ್ತೆ ಹೊಸ ನದಿಯ ರೂಪದಲ್ಲಿ ಹೊರಹೊಮ್ಮುತ್ತದೆ. ಹೀಗಾಗಿ ಸಾವೇ ಮರುಸೃಷ್ಟಿ. ಇದನ್ನು ಅರಿಯದವರು ಮಾತ್ರ ಅಳುತ್ತಾರೆ. ಆದರೆ ಅರಿತವರು ಸಾವಿನತ್ತ ಸಾಗುವಾಗ ಕೂಡ ನಗುತ್ತಾರೆ. ಏಕೆಂದರೆ ಅವರು ತಿಳಿದಿದ್ದಾರೆ, ಇದು ಅಂತ್ಯವಲ್ಲ, ಇದು ಇನ್ನೊಂದು ಆರಂಭ. ಪುರಾಣಗಳಲ್ಲಿ ಮಹಾಭಾರತದಲ್ಲಿ ಭೀಷ್ಮನು ಬಾಣಶಯ್ಯೆಯಲ್ಲಿ ಮಲಗಿದ್ದಾಗ ತನ್ನ ಮರಣವನ್ನು ಸ್ವಯಂ ಆಯ್ಕೆ ಮಾಡಿದನು. ಆತ್ಮನು ದೇಹವನ್ನು ತೊರೆಯುವುದು ಒಂದು ಪವಿತ್ರ ಸಂಸ್ಕಾರವೆಂದು ಕಂಡನು. ಯೋಗಿಗಳು ತಮ್ಮ ಅಂತಿಮ ಕ್ಷಣಗಳಲ್ಲಿ ಸಂಯಮದಿಂದ ಉಸಿರನ್ನು ತಡೆಯುತ್ತಾ ದೇಹವನ್ನು ಬಿಡುತ್ತಾರೆ. ಅವರು ಅದನ್ನು ಸೋಲು ಎಂದು ಕಾಣುವುದಿಲ್ಲ, ಆದರೆ ವಿಜಯವೆಂದು ನೋಡುವರು. ಏಕೆಂದರೆ ಅವರು ತಿಳಿದಿದ್ದಾರೆ, ಸಾವೇ ಮರುಜನ್ಮದ ಸೇತುವೆ. ನಾವು ಒಂದು ಹೂವಿನ ಪತನವನ್ನು ನೋಡಿದಾಗ ದುಃಖಪಡುತ್ತೇವೆ. ಆದರೆ ಆ ಹೂವಿನ ಬೀಜಗಳು ಹೊಸ ಜೀವಕ್ಕೆ ಕಾರಣವಾಗುತ್ತವೆ ಎಂಬುದನ್ನು ಮರೆಯುತ್ತೇವೆ. ಹಾಗೆಯೇ ಮಾನವ ದೇಹ ಬೀಳುವುದು ಒಂದು ಮುಕ್ತಾಯವಲ್ಲ, ಅದು ಹೊಸ ಜೀವಕ್ಕೆ ಕಾರಣವಾಗುವುದು. ಹೀಗಾಗಿ ಸಾವನ್ನು ನಾವು ಹೂವು ಕೊಳೆದಂತೆ ನೋಡುವ ಬದಲು ಬೀಜದ ಹುಟ್ಟಿನಂತೆ ನೋಡಬೇಕು. ಜೀವನವು ಶಾಲೆಯಂತಿದೆ. ಪ್ರತಿ ಜನ್ಮವೂ ಒಂದು ತರಗತಿ. ನಾವು ಕಲಿಯುವುದೇನು ಎಂಬುದನ್ನು ನಮ್ಮ ಆತ್ಮದ ಪಾಠಪುಸ್ತಕ ನಿರ್ಧರಿಸುತ್ತದೆ. ಸಾವು ಎಂದರೆ ಆ ತರಗತಿಯ ಅಂತಿಮ ಗಂಟೆ. ನಂತರ ನಾವು ಮುಂದಿನ ತರಗತಿಗೆ ಸಾಗುತ್ತೇವೆ. ಯಾವ ವಿದ್ಯಾರ್ಥಿಯೂ ಒಂದು ತರಗತಿಯಲ್ಲಿ ಶಾಶ್ವತವಾಗಿ ಕುಳಿತುಕೊಳ್ಳುವುದಿಲ್ಲ. ಹಾಗೆಯೇ ಯಾವ ಆತ್ಮವೂ ಒಂದು ದೇಹದಲ್ಲಿ ಶಾಶ್ವತವಾಗಿರುವುದಿಲ್ಲ. ಸಾವು ಶಾಲಾ ಗಂಟೆಯಂತೆ ನಮ್ಮನ್ನು ಮುಂದಿನ ಪಾಠಕ್ಕೆ ಕರೆದೊಯ್ಯುತ್ತದೆ. ಇದು ತಿಳಿಯುವವನಿಗೆ ಸಾವು ಎಂದರೆ ಉತ್ಸವ. ಏಕೆಂದರೆ ಅವನು ಅರಿಯುತ್ತಾನೆ, ಇನ್ನು ಹೊಸ ಅಧ್ಯಾಯ ಆರಂಭವಾಗಲಿದೆ. ಸಾವು ಎಂದರೆ ಶೂನ್ಯತೆಯಲ್ಲ, ಅದು ಪರಿವರ್ತನೆಯ ಒಂದು ಘಟ್ಟ. ನಾವು ಎಲ್ಲರೂ ಜೀವನದಲ್ಲಿ ಪ್ರತಿದಿನವೂ ಸಣ್ಣ ಸಣ್ಣ ಸಾವನ್ನು ಅನುಭವಿಸುತ್ತೇವೆ. ಬಾಲ್ಯ ಮುಗಿದಾಗ ಅದು ಸಾಯುತ್ತದೆ. ಕೌಮಾರ್ಯದ ಸವಿನೆನಪುಗಳು ಬಂದು ಹೋದಾಗ ಅದು ಸಾಯುತ್ತದೆ. ಯೌವನದ ಅಹಂಕಾರ ಬಿಟ್ಟುಬಿಟ್ಟಾಗ ಅದು ಸಾಯುತ್ತದೆ. ಹೀಗಾಗಿ ಸಾವನ್ನು ನಾವು ಪ್ರತಿದಿನ ಎದುರಿಸುತ್ತಿದ್ದೇವೆ, ಆದರೆ ಅದನ್ನು ನಾವು ಬದಲಾವಣೆ ಎಂದು ಕರೆಯುತ್ತೇವೆ. ಆದರೆ ದೇಹ ಬಿಟ್ಟ ಕ್ಷಣದಲ್ಲಿ ಅದನ್ನು ನಾವು ಸಾವು ಎಂದು ಹೆಸರಿಸುತ್ತೇವೆ. ವಾಸ್ತವವಾಗಿ ಎರಡೂ ಒಂದೇ. ಯೋಗದರ್ಶನ ಹೇಳುತ್ತದೆ, ದೇಹವನ್ನು ಬಿಟ್ಟುಬಿಡುವುದು ಬಟ್ಟೆ ಬದಲಾಯಿಸಿದಂತೆ ಎಂದು. ಹಳೆಯ ಬಟ್ಟೆ ಹರಿದು ಹೋಗಿದಾಗ ನಾವು ಹೊಸ ಬಟ್ಟೆ ಧರಿಸುವಂತೆ.
ಹಳೆಯ ದೇಹ ಬಾಡಿಹೋದಾಗ ಆತ್ಮವು ಹೊಸ ದೇಹವನ್ನು ಧರಿಸುತ್ತದೆ. ಆ ಹೊಸ ದೇಹದಲ್ಲಿ ಹೊಸ ಅನುಭವಗಳನ್ನು ಪಡೆಯುತ್ತದೆ. ಹೀಗಾಗಿ ಸಾವು ಹೊಸ ಹುಟ್ಟಿನ ಬಾಗಿಲು, ಮರುಸೃಷ್ಟಿಯ ಪ್ರಾರಂಭ. ಒಮ್ಮೆ ಒಂದು ಕೀಟವು ತನ್ನ ತಾನು ಹುಳು ರೂಪದಲ್ಲಿ ಕಸದೊಳಗೆ ಇರುತ್ತದೆ. ತನ್ನನ್ನು ತನ್ನಿಂದಲೇ ಸೀಮಿತಗೊಳಿಸಿಕೊಂಡಿರುತ್ತದೆ. ಆದರೆ ಒಂದು ದಿನ ಆ ಹುಳು ತನ್ನ ಹಳೆಯ ಆವರಣವನ್ನು ಒಡೆದು ಚಿಟ್ಟೆಯಾಗಿ ಆಕಾಶದಲ್ಲಿ ಹಾರಲು ಪ್ರಾರಂಭಿಸುತ್ತದೆ. ಆಗ ಆ ಹುಳು ಎಂದಿಗೂ ಕನಸಿನಲ್ಲಿ ಕೂಡ ಊಹಿಸದಂತಿದ್ದ ಜೀವನವನ್ನು ಹೊಸ ರೂಪದಲ್ಲಿ ಅನುಭವಿಸುತ್ತದೆ. ನಾವು ಸಹ ಇದೇ ರೀತಿಯಾಗಿ ದೇಹದಿಂದ ಮುಕ್ತರಾಗುವಾಗ ನಮ್ಮ ಆತ್ಮವು ಚಿಟ್ಟೆಯಂತೆ ಹಾರಾಟ ಆರಂಭಿಸುತ್ತದೆ. ಹೀಗಾಗಿ ಸಾವು ದುಃಖವಲ್ಲ, ಅದು ಹಳೆಯ ಬಂಧನದಿಂದ ಮುಕ್ತಿ. ಪುರಾಣಗಳಲ್ಲಿ ಹಲವಾರು ಉದಾಹರಣೆಗಳು ಈ ಸತ್ಯವನ್ನು ತೋರಿಸುತ್ತವೆ. ಉದಾಹರಣೆಗೆ, ನಚಿಕೇತನ ಕಥೆಯನ್ನು ಕಠೋಪನಿಷತ್ತಿನಲ್ಲಿ ಓದಿದಾಗ ಕಾಣುವ ಸಂದೇಶವೆಂದರೆ, ಸಾವು ಸತ್ಯವನ್ನು ಅರಿಯುವ ಬಾಗಿಲು. ಯಮಧರ್ಮರಾಜನು ನಚಿಕೇತನಿಗೆ ಹೇಳುತ್ತಾನೆ, ಅಮೃತತ್ವವೇ ಆತ್ಮನ ಸ್ವರೂಪ, ಮರಣವೇ ಅದನ್ನು ಅರಿಯುವ ದಾರಿ. ನಚಿಕೇತನು ಸಾವಿನ ಬಗ್ಗೆ ಕುತೂಹಲದಿಂದ ಪ್ರಶ್ನೆ ಮಾಡಿದ ಕಾರಣದಿಂದಲೇ ಆತನು ಶಾಶ್ವತ ಸತ್ಯವನ್ನು ಅರಿತುಕೊಂಡನು. ಇದರಿಂದ ನಮಗೆ ತಿಳಿಯುತ್ತದೆ, ಸಾವನ್ನು ನಾವು ತಳ್ಳಿಬಿಡಬಾರದು, ಅದನ್ನು ಪ್ರಶ್ನಿಸಬೇಕು, ಅರಿತುಕೊಳ್ಳಬೇಕು. ತತ್ವಜ್ಞಾನಿಗಳ ಮಾರ್ಗದರ್ಶನದಲ್ಲಿ ನಾವು ಬದುಕನ್ನು ಹೆಚ್ಚು ಆಳವಾಗಿ ಗ್ರಹಿಸಬೇಕು. ಇನ್ನೊಂದು ದೃಷ್ಟಾಂತವನ್ನು ತೆಗೆದುಕೊಂಡರೆ, ಕಾಳಿದಾಸನು ಹೇಳಿದಂತೆ ಋತುಗಳ ಬದಲಾವಣೆ ಹೇಗೆ ಅನಿವಾರ್ಯವೋ ಹಾಗೆಯೇ ಸಾವು ಸಹ ಪ್ರಕೃತಿಯ ಅನಿವಾರ್ಯ ನಿಯಮ. ವಸಂತ ಬಂದು ಹೂವು ಅರಳುತ್ತದೆ, ಶರದೃತುವಿನಲ್ಲಿ ಅವು ಒಣಗುತ್ತವೆ, ಚಳಿಗಾಲದಲ್ಲಿ ಮರ ಬತ್ತಿದಂತಾಗುತ್ತದೆ. ಆದರೆ ಮತ್ತೆ ವಸಂತ ಬರುವುದು ನಿಶ್ಚಿತ. ಅದೇ ರೀತಿಯಲ್ಲಿ ದೇಹವು ಹೂವುಗಳಂತೆ ಬಾಡಿದರೂ ಆತ್ಮವೆಂಬ ಬೀಜವು ಎಂದಿಗೂ ನಾಶವಾಗುವುದಿಲ್ಲ. ಅದು ಪುನಃ ಹೊಸ ದೇಹದಲ್ಲಿ ಅರಳಿ ಬರುವುದೇ ಜೀವನದ ಚಕ್ರ. ಕೆಲವರು ಸಾವಿಗೆ ಭಯಪಡುವರು, ಏಕೆಂದರೆ ಅವರಿಗೆ ಆತ್ಮದ ಶಾಶ್ವತತೆ ಗೊತ್ತಿಲ್ಲ. ಅವರು ದೇಹವೇ ಸರ್ವಸ್ವ ಎಂದು ಭಾವಿಸುತ್ತಾರೆ. ಆದರೆ ದೇಹವೆಂಬುದು ಕೇವಲ ಒಂದು ತಾತ್ಕಾಲಿಕ ಯಂತ್ರ. ಆತ್ಮವೇ ಅದಕ್ಕೆ ಚಾಲಕ. ಯಂತ್ರ ಬಿದ್ದರೂ ಚಾಲಕ ನಿಲ್ಲುವುದಿಲ್ಲ. ಆತ್ಮ ಇನ್ನೊಂದು ಯಂತ್ರವನ್ನು ಹಿಡಿದು ತನ್ನ ಪ್ರಯಾಣ ಮುಂದುವರಿಸುತ್ತದೆ. ಜೀವನವೆಂಬುದು ಒಂದು ನಾಟಕ ಮಂದಿರ. ನಾವು ಪಾತ್ರಗಳನ್ನು ಹಿಡಿದು ವೇದಿಕೆಗೆ ಬರುತ್ತೇವೆ. ನಮ್ಮ ಪಾತ್ರ ಮುಗಿದಾಗ ನಮಗೆ ತಾಳಿಯೊಡೆಯುತ್ತಾರೆ. ನಾವು ಹಿಂದುಗಡೆಗೆ ತೆರಳುತ್ತೇವೆ. ಮತ್ತೊಂದು ಪಾತ್ರಕ್ಕಾಗಿ ಮತ್ತೆ ಬರುತ್ತೇವೆ. ಹೀಗಾಗಿ ಸಾವೇ ಒಂದು ನಾಟಕದ ಅಂತರ.
ಆದರೆ ನಾಟಕ ಮುಗಿದ ನಂತರವೂ ಕಲಾವಿದ ಬದುಕಿದ್ದಾನೆ. ಅವನು ಹೊಸ ನಾಟಕಕ್ಕೆ ಹೊಸ ಪಾತ್ರದಲ್ಲಿ ಪ್ರವೇಶಿಸುತ್ತಾನೆ. ಆತ್ಮವೂ ಅಷ್ಟೇ. ಮಹಾನ್ ಋಷಿಗಳು ಇದನ್ನೆಲ್ಲ ನುಡಿದರು. ಆದ್ದರಿಂದಲೇ ಅವರು ಸಾವನ್ನು ಹಬ್ಬದಂತೆ ಸ್ವೀಕರಿಸಿದರು. ಅವರ ದೇಹ ಬಿಡುವ ದಿನವನ್ನು ಮಹಾಸಮಾಧಿ ಎಂದು ಕರೆಯಲಾಯಿತು. ಏಕೆಂದರೆ ಅವರು ಬಿಟ್ಟದ್ದು ದೇಹ, ಆದರೆ ಸೇರಿಕೊಂಡದ್ದು ಶಾಶ್ವತತೆಯ ಸಮಾಧಾನ. ಸಾವನ್ನು ಭಯಪಡದ ವ್ಯಕ್ತಿ ನಿಜವಾಗಿಯೂ ಬದುಕಲು ಆರಂಭಿಸುತ್ತಾನೆ. ಏಕೆಂದರೆ ಅವನು ತಿಳಿದುಕೊಂಡಿದ್ದಾನೆ, ಯಾವಾಗಲೂ ನಾನು ನಾಶವಾಗುವುದಿಲ್ಲ. ನನ್ನ ನಿಜ ಸ್ವರೂಪವೇ ಶಾಶ್ವತ. ನಾನು ಆತ್ಮ. ಈ ಅರಿವು ಬಂದಾಗ ಬದುಕು ಅಳಲಿನಿಂದ ಮುಕ್ತವಾಗಿ ಧೈರ್ಯದ ಪಯಣವಾಗುತ್ತದೆ. ಹಾಗೆಯೇ ಸಾವು ಬಂದಾಗ ಅದು ಕೇವಲ ಮತ್ತೊಂದು ನವೋದಯ, ಮರುಸೃಷ್ಟಿ. ಸಾವು ಎಂದರೆ ದುರಂತವಲ್ಲ, ಅದು ಪ್ರಕೃತಿಯ ಅತ್ಯಂತ ಸುಂದರ ಸಮತೋಲನ. ಏಕೆಂದರೆ ಜೀವಿಯು ಜನಿಸಿದಾಗಲೇ ಅವನು ಸಾಯಬೇಕೆಂಬ ನಿಯಮವನ್ನು ತನ್ನೊಳಗೆ ಹೊತ್ತಿರುತ್ತಾನೆ. ಹೀಗಾಗಿ ಸಾವು ಯಾವುದೋ ಅಪಘಾತವಲ್ಲ, ಅದು ಬದುಕಿನ ಸಹಜ ಪ್ರಕ್ರಿಯೆಯ ಒಂದು ಅವಿಭಾಜ್ಯ ಅಂಶ. ಅದನ್ನು ಒಪ್ಪಿಕೊಳ್ಳುವವರು ಶಾಂತಿಯಿಂದ ಬದುಕುತ್ತಾರೆ. ಅದನ್ನು ನಿರಾಕರಿಸುವವರು ಮಾತ್ರ ಅಳಲಿನಲ್ಲಿ ಮುಳುಗುತ್ತಾರೆ. ಒಂದು ದೀಪವನ್ನು ನೋಡಿದರೆ ನಮಗೆ ಅರ್ಥವಾಗುತ್ತದೆ, ದೀಪದ ತೈಲವು ಮುಗಿದಾಗ ಜ್ವಾಲೆಯು ನಾಶವಾಗುತ್ತದೆ. ಆದರೆ ಜ್ವಾಲೆಯ ತತ್ವ ನಾಶವಾಗುವುದಿಲ್ಲ. ಮತ್ತೊಂದು ದೀಪಕ್ಕೆ ತೈಲ ತುಂಬಿದರೆ ಮತ್ತೆ ಅದೇ ಜ್ವಾಲೆ ಹೊಳೆಯುತ್ತದೆ. ಹಾಗೆಯೇ ದೇಹದ ಪ್ರಾಣಶಕ್ತಿ ಮುಗಿದಾಗ ಆತ್ಮ ದೇಹವನ್ನು ಬಿಟ್ಟುಬಿಡುತ್ತದೆ. ಆದರೆ ಆತ್ಮವೆಂಬ ಜ್ವಾಲೆ ನಾಶವಾಗುವುದಿಲ್ಲ. ಅದು ಮತ್ತೆ ಹೊಸ ದೇಹದಲ್ಲಿ ಹೊಳೆಯುತ್ತದೆ. ಪುರಾಣಗಳಲ್ಲಿ ಸಾವನ್ನು ಮಾಯೆಯ ವಸ್ತ್ರ ಬದಲಾವಣೆ ಎಂದು ವಿವರಿಸಲಾಗಿದೆ. ಉದಾಹರಣೆಗೆ ಶ್ರೀಮದ್ ಭಾಗವತದಲ್ಲಿ ಅಜಾಮಿಳನ ಕಥೆಯನ್ನು ನೋಡಿದರೆ ನಮಗೆ ಸ್ಪಷ್ಟವಾಗುತ್ತದೆ. ಜೀವನವಿಡೀ ಪಾಪದಲ್ಲಿ ಮುಳುಗಿದ್ದವನೂ ಕೂಡ ಅಂತಿಮ ಕ್ಷಣದಲ್ಲಿ ನಾರಾಯಣ ಎಂಬ ಶಬ್ದವನ್ನು ಉಚ್ಚರಿಸಿದಾಗ ಅವನ ಆತ್ಮವು ದೇವದೂತರ ಕೈಹಿಡಿದು ಮುಕ್ತಿಯ ದಾರಿಗೆ ಸಾಗಿತು. ಇದು ತೋರಿಸುವ ಸಂದೇಶವೆಂದರೆ saavu ಅಂತ್ಯವಲ್ಲ, ಅದು ಅವಕಾಶ, ಅದು ಮರುಸೃಷ್ಟಿಯ ಬಾಗಿಲು. ಅದು ನಮ್ಮ ಬದುಕಿನ ಸಮಗ್ರ ಫಲಿತಾಂಶವನ್ನು ಹೊಸ ರೂಪಕ್ಕೆ ಕರೆದೊಯ್ಯುವ ಕ್ಷಣ. ಸಾವು ಅಂದರೆ ಆತ್ಮನ ಪಯಣದಲ್ಲಿ ಹೊಸ ಅಧ್ಯಾಯ ಆರಂಭವಾಗುವುದು. ಹೀಗಾಗಿ ಯಾರು ಸಾವನ್ನು ಅರಿಯುತ್ತಾರೆ ಅವರ ಬದುಕು ಹಾಸ್ಯಮಯವಾಗುತ್ತದೆ. ಏಕೆಂದರೆ ಅವರಿಗೆ ಗೊತ್ತಿದೆ, ಈ ದೇಹದಲ್ಲಿ ನನಗೆ ಏನು ಕಳೆದುಕೊಂಡರೂ ನಾನು ನಿಜವಾಗಿಯೂ ಕಳೆದುಕೊಳ್ಳುವುದಿಲ್ಲ.
ಏಕೆಂದರೆ ನಾನು ಆತ್ಮ. ನಮ್ಮ ದೇಹವು ಕಾಲಕ್ರಮೇಣ ಬದಲಾಗುತ್ತದೆ. ಬಾಲ್ಯದಲ್ಲಿ ನಾವು ಒಂದು ಮುಖ, ಯೌವನದಲ್ಲಿ ಮತ್ತೊಂದು ಮುಖ, ವೃದ್ಧಾಪ್ಯದಲ್ಲಿ ಇನ್ನೊಂದು ಮುಖ. ಆದರೆ ನಾವೇನಾದರೂ ಬದಲಾಗುತ್ತೇವೆಯೇ? ನಮ್ಮೊಳಗಿನ ನಾನು ಎಂಬ ಭಾವನೆ ಬಾಲ್ಯದಲ್ಲೂ ಇತ್ತು, ವೃದ್ಧಾಪ್ಯದಲ್ಲೂ ಇದೆ. ಹೀಗಾಗಿ ಬದಲಾಗಿರುವುದು ದೇಹ, ಶಾಶ್ವತವಾಗಿರುವುದು ಆತ್ಮ. ಹೀಗಾಗಿ ಸಾವನ್ನು ನಾವು ನಾಶವೆಂದು ಭಾವಿಸುವುದು ಅಜ್ಞಾನ. ಅದು ಕೇವಲ ದೇಹದ ಪರಿವರ್ತನೆ. ಮನುಷ್ಯನು ಸಾವಿಗೆ ಭಯಪಡುವುದಕ್ಕೆ ಕಾರಣವೇನು? ಏಕೆಂದರೆ ಅವನು ದೇಹವನ್ನೇ ನಿಜವೆಂದುಕೊಂಡಿದ್ದಾನೆ. ಆದರೆ ಧ್ಯಾನದಲ್ಲಿ ಮುಳುಗಿದಾಗ, ತತ್ವಚಿಂತನೆ ಮಾಡಿದಾಗ ಆತನು ಅರಿಯುತ್ತಾನೆ, ನಿಜವಾದ ನಾನು ದೇಹವಲ್ಲ, ನಾನು ಆತ್ಮ, ನಾನು ಶಾಶ್ವತ. ಈ ಅರಿವು ಬಂದಾಗ ಸಾವಿನ ಭಯವೂ ಕರಗುತ್ತದೆ. ತತ್ವಜ್ಞಾನಿಗಳು ಹೇಳುತ್ತಾರೆ, ಸಾವನ್ನು ಅರಿತುಕೊಂಡವನು ಮಾತ್ರ ಬದುಕನ್ನು ನಿಜವಾಗಿ ಅರಿಯಬಲ್ಲನು. ಏಕೆಂದರೆ ಅವನಿಗೆ ಪ್ರತಿದಿನವೂ ಅಮೂಲ್ಯವಾಗುತ್ತದೆ. ಪ್ರತಿಯೊಂದು ಕ್ಷಣವೂ ಕೊನೆಯದಾಗಬಹುದು ಎಂಬ ಅರಿವು ಅವನೊಳಗಿರುತ್ತದೆ. ಹೀಗಾಗಿ ಅವನು ಪ್ರತಿಯೊಂದು ಉಸಿರನ್ನು ಪ್ರೀತಿ, ದಯೆ, ಸೇವೆ, ಜ್ಞಾನಕ್ಕಾಗಿ ಬಳಸುತ್ತಾನೆ. ಸಣ್ಣ ಸಣ್ಣ ವಿಷಯಗಳಿಗೆ ಕೋಪಗೊಳ್ಳುವುದಿಲ್ಲ, ಏಕೆಂದರೆ ಅವನು ತಿಳಿದಿದ್ದಾನೆ, ದೇಹವೆಲ್ಲ ಹೋದರೂ ಆತ್ಮವು ಮರುಸೃಷ್ಟಿಯಾಗುವುದು. ಹೀಗಾಗಿ ಅಸಹನೆ, ಅಹಂಕಾರ, ಸ್ಪರ್ಧೆ, ಹೆಮ್ಮೆ ಇವೆಲ್ಲ ಅಲ್ಪಮಟ್ಟದವು. ನಿಜವಾಗಿಯೂ ಬೆಲೆಬಾಳುವುದು ಆತ್ಮನ ಅನುಭವ. ತತ್ವಜ್ಞಾನಿಗಳ ಈ ದೃಷ್ಟಿಕೋನವನ್ನು ನಾವು ಪುರಾಣದಲ್ಲಿಯೂ ನೋಡುತ್ತೇವೆ. ಉದಾಹರಣೆಗೆ ಮಾರ್ಕಂಡೇಯ ಮಹರ್ಷಿಯ ಕಥೆ. ಅವನಿಗೆ ಅಲ್ಪ ಆಯುಷ್ಯವಿತ್ತು. ಯಮನು ಅವನ ಜೀವವನ್ನು ತೆಗೆದುಕೊಳ್ಳಲು ಬಂದಾಗ ಅವನು ಶಿವಲಿಂಗವನ್ನು ಬಿಗಿಯಾಗಿ ಅಪ್ಪಿಕೊಂಡು ಶಿವನ ಕೃಪೆಯಿಂದ ಅಮರತ್ವವನ್ನು ಪಡೆದನು. ಇದರಿಂದ ತಿಳಿಯುವುದು, ಸಾವು ಅನಿವಾರ್ಯವಾದರೂ ಆತ್ಮವನ್ನು ಕಾಪಾಡುವ ಶಕ್ತಿ ಭಕ್ತಿಯಿಂದ, ಜ್ಞಾನದಿಂದ, ತತ್ವದಿಂದ ದೊರೆಯುತ್ತದೆ. ಹೀಗಾಗಿ ಸಾವು ಎಂದರೆ ಸೋಲಲ್ಲ, ಅದು ಪರೀಕ್ಷೆ. ಆತ್ಮ ತನ್ನ ಮುಂದಿನ ಪಾಠಕ್ಕೆ ತಯಾರಾಗುವ ಘಟ್ಟ. ಬದುಕಿನಲ್ಲಿ ಎಲ್ಲವೂ ಸಾಯುತ್ತದೆ. ಹೂವು ಸಾಯುತ್ತದೆ, ಮರ ಬಾಡುತ್ತದೆ, ನದಿಗಳು ಒಣಗುತ್ತವೆ, ಪರ್ವತಗಳು ಕುಸಿಯುತ್ತವೆ. ಆದರೆ ಪ್ರತಿ ಮರಣದಲ್ಲೂ ಮರುಸೃಷ್ಟಿಯ ಬೀಜ ಅಡಗಿದೆ. ಹೂವು ಬಾಡಿದಾಗ ಬೀಜ ಹುಟ್ಟುತ್ತದೆ, ಮರ ಒಣಗಿದಾಗ ಹೊಸ ಕೊಂಬೆಗಳು ಬೆಳೆಯುತ್ತವೆ, ನದಿ ಒಣಗಿದಾಗ ಮೋಡಗಳಲ್ಲಿ ಸೇರುತ್ತದೆ, ಮತ್ತೆ ಮಳೆಯಾಗಿ ಬೀಳುತ್ತದೆ. ಪರ್ವತ ಕುಸಿದಾಗ ಮಣ್ಣಿನಿಂದ ಹಸಿರು ಹೊಳೆಯುತ್ತದೆ. ಹೀಗಾಗಿ ಸಾವೇ ಮರುಸೃಷ್ಟಿಯ ದಾರಿ. ಇದನ್ನು ಅರಿಯುವವನಿಗೆ ಬದುಕು ಉತ್ಸವವಾಗುತ್ತದೆ.
ಸಾವು ಎನ್ನುವುದು ಕೇವಲ ದೇಹದ ಅಂತ್ಯ, ಆದರೆ ಆತ್ಮದ ಪಯಣವು ಶಾಶ್ವತ. ಇದನ್ನು ಉಪನಿಷತ್ತುಗಳು ನಿರಂತರವಾಗಿ ಸಾರುತ್ತವೆ. ಕಠೋಪನಿಷತ್ತಿನಲ್ಲಿ ಯಮನು ನಚಿಕೇತನಿಗೆ ಹೇಳಿದ ಮಹಾಸತ್ಯವೇನೆಂದರೆ, ನಾಶವಾಗುವುದಿಲ್ಲ ಆತ್ಮ, ಜನಿಸುವುದಿಲ್ಲ ಆತ್ಮ, ಅದು ಶಾಶ್ವತ, ಅವ್ಯಯ, ನಿರಂತರ. ಈ ಒಂದು ವಾಕ್ಯವನ್ನು ಆಳವಾಗಿ ಧ್ಯಾನಿಸಿದಾಗ ಸಾವಿನ ಬಗ್ಗೆ ಇರುವ ಎಲ್ಲಾ ಭಯಗಳೂ ಕರಗುತ್ತವೆ. ಏಕೆಂದರೆ ನಮಗೆ ತಿಳಿಯುತ್ತದೆ, ನಾನು ಎಂದಿಗೂ ನಾಶವಾಗುವುದಿಲ್ಲ, ನಾನು ಕೇವಲ ರೂಪವನ್ನು ಬದಲಾಯಿಸುತ್ತೇನೆ. ಇದೇ ತತ್ವವನ್ನು ಶ್ರೀಕೃಷ್ಣನು ಗೀತೆಯಲ್ಲಿ ಹೇಳುತ್ತಾನೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ. ಅಂದರೆ ಹಳೆಯ ಬಟ್ಟೆಯನ್ನು ಬಿಟ್ಟು ಹೊಸ ಬಟ್ಟೆ ಧರಿಸುವಂತೆ ಆತ್ಮ ಹಳೆಯ ದೇಹವನ್ನು ಬಿಟ್ಟು ಹೊಸ ದೇಹವನ್ನು ಪಡೆಯುತ್ತದೆ. ಹೀಗಾಗಿ ಸಾವು ಎನ್ನುವುದು ಆತ್ಮದ ಪುನರ್ಜನ್ಮದ ಸೇತುವೆ. ಜೀವನವೆಂಬುದು ಒಂದು ಯಾತ್ರೆ. ಪ್ರತಿಯೊಂದು ಜನ್ಮವೂ ಒಂದು ನಿಲ್ದಾಣ. ನಾವು ನಮ್ಮ ಪಾಠಗಳನ್ನು ಕಲಿಯಲು ಬರುತ್ತೇವೆ. ಸಾವು ಎನ್ನುವುದು ಮುಂದಿನ ನಿಲ್ದಾಣಕ್ಕೆ ಸಾಗುವ ರೈಲು. ಹೀಗಾಗಿ ಸಾವನ್ನು ಅರಿತವನು ಬದುಕನ್ನು ಹೆಚ್ಚು ಗಂಭೀರವಾಗಿ ಕಾಣುತ್ತಾನೆ. ಪ್ರತಿ ಮನುಷ್ಯನ ಬದುಕು ಆತ್ಮನ ಶಾಲೆಯಂತಿದೆ. ಸಂತೋಷ ದುಃಖಗಳು ಅದರ ಪಾಠಗಳು, ಕಷ್ಟ ಸುಖಗಳು ಅದರ ಪಠ್ಯಪುಸ್ತಕಗಳು. ಮತ್ತು ಸಾವು ಅಂತಿಮ ಪರೀಕ್ಷೆಯಂತಿದೆ. ಆ ಪರೀಕ್ಷೆಯಲ್ಲಿ ಪಾಸಾದರೆ ಆತ್ಮವು ಮೇಲಿನ ತರಗತಿಗೆ ಏರುತ್ತದೆ. ಅಲ್ಲಿ ಮತ್ತೆ ಹೊಸ ಪಾಠ ಆರಂಭವಾಗುತ್ತದೆ. ಹೀಗಾಗಿ ಸಾವೇ ಮರುಸೃಷ್ಟಿ. ಇದನ್ನು ಅರಿಯದವರು ಸಾವಿನಲ್ಲಿ ಭಯವನ್ನು ನೋಡುತ್ತಾರೆ. ಆದರೆ ಅರಿತವರು ಸಾವಿನಲ್ಲಿ ಸ್ವಾತಂತ್ರ್ಯವನ್ನು ನೋಡುತ್ತಾರೆ. ಮಹರ್ಷಿ ವಶಿಷ್ಠರು ರಾಮನಿಗೆ ಜೀವನ ಮತ್ತು ಸಾವಿನ ತತ್ವವನ್ನು ವಿವರಿಸಿದಾಗ ಹೇಳಿದರು, ಮರಣವೆಂಬುದು ನಿಜವಾದ ಮುಕ್ತಿ. ಏಕೆಂದರೆ ಅದು ಆತ್ಮನನ್ನು ಬಂಧನಗಳಿಂದ ಬಿಡಿಸುತ್ತದೆ. ಈ ಮಾತನ್ನು ಆಳವಾಗಿ ಚಿಂತಿಸಿದರೆ ನಮಗೆ ಸ್ಪಷ್ಟವಾಗುತ್ತದೆ. ಸಾವು ಎಂಬುದು ಕೇವಲ ಅಂತ್ಯವಲ್ಲ, ಅದು ಮನುಷ್ಯನಿಗೆ ಹೊಸ ಜನ್ಮದ ಬಾಗಿಲು. ಅದು ಇನ್ನೊಂದು ಲೋಕದ ಅನುಭವಕ್ಕೆ ಅವಕಾಶ. ದೇವತೆಗಳಿಗೂ ಸಾವು ಅನಿವಾರ್ಯ. ದೇವರು ಸಹ ಅವತಾರವಾಗಿ ಬಂದಾಗ ದೇಹವನ್ನು ಬಿಟ್ಟು ಹೋಗುತ್ತಾರೆ. ರಾಮನು, ಕೃಷ್ಣನು ದೇಹವನ್ನು ಬಿಟ್ಟರು. ಆದರೆ ಅವರು ನಾಶವಾದರೆ? ಇಲ್ಲ, ಅವರು ಶಾಶ್ವತವಾಗಿ ಜನರ ಹೃದಯಗಳಲ್ಲಿ ನೆಲೆಸಿದ್ದಾರೆ. ಅವರ ಆತ್ಮದ ಕಿರಣಗಳು ಇನ್ನೂ ಜಗತ್ತಿಗೆ ಬೆಳಕು ನೀಡುತ್ತಿವೆ. ಇದರಿಂದ ಸ್ಪಷ್ಟವಾಗುತ್ತದೆ, ದೇಹ ತಾತ್ಕಾಲಿಕ, atma shashwata, ಸಾವೇ ಮರುಸೃಷ್ಟಿ. ಇದನ್ನು ಅರಿಯದವರು ಸಾವಿನ ಬಗ್ಗೆ ಅಳುತ್ತಾರೆ. ಆದರೆ ಅರಿತವರು ಸಾವಿನಲ್ಲೂ ನಗುತ್ತಾರೆ. ಏಕೆಂದರೆ ಅವರು ತಿಳಿದಿದ್ದಾರೆ, ನಾನು ದೇಹವಲ್ಲ, ನಾನು ಆತ್ಮ, ನಾನು ಶಾಶ್ವತ. ಬದುಕಿನಲ್ಲಿ ನಾವು ನಿರಂತರವಾಗಿ ಬದಲಾವಣೆಗಳನ್ನು ಅನುಭವಿಸುತ್ತೇವೆ. ಒಂದು ಬದಲಾವಣೆ ಇನ್ನೊಂದಕ್ಕೆ ದಾರಿ ಮಾಡಿಕೊಡುತ್ತದೆ. ಹೀಗಾಗಿ ಸಾವು ಕೂಡ ಅತ್ಯಂತ ಮಹತ್ವದ ಬದಲಾವಣೆ. ಅದು ಜೀವನದ ಸಣ್ಣ ರೂಪದಿಂದ ವಿಶ್ವಚೇತನದ ದೊಡ್ಡ ರೂಪಕ್ಕೆ ಕರೆದೊಯ್ಯುವ ದಾರಿ. ಒಂದು ಹೂವು ತನ್ನ ಜೀವನದಲ್ಲಿ ಸುಗಂಧವನ್ನು ಹಂಚಿ ಕೊನೆಗೆ ಬಾಡುತ್ತದೆ. ಆದರೆ ಆ ಹೂವು ಬಾಡಿದ ಬಳಿಕ ಅದರ ಬೀಜಗಳು 100 ಹೂಗಳನ್ನು ಹುಟ್ಟಿಸುತ್ತವೆ. ಹೀಗಾಗಿ ಹೂವಿನ ಮರಣವೇ ಮರುಸೃಷ್ಟಿ. ಮಾನವನ ದೇಹವೂ ಹೀಗೆಯೇ. ದೇಹ ಕುಸಿದರೂ ಆತ್ಮದಿಂದ ಹರಡಿದ ಕರ್ಮಗಳು, ಆಲೋಚನೆಗಳು, ಕಾರ್ಯಗಳು ಹೊಸ ಜನ್ಮಗಳನ್ನು ಹುಟ್ಟಿಸುತ್ತವೆ. ಹೀಗಾಗಿ ಸಾವು ಕೇವಲ ವೈಯಕ್ತಿಕ ಅಂತ್ಯವಲ್ಲ, ಅದು ಸಮಗ್ರವಾಗಿ ಮನುಷ್ಯನ ಕರ್ಮದ ನಿರಂತರ ಪರಿವರ್ತನೆ. ಹೀಗಾಗಿ ನಾವು ಸಾವಿಗೆ ಹೆದರಬಾರದು, ಬದಲಿಗೆ ಸಾವನ್ನು ಅರಿತು ಬದುಕಬೇಕು. ಏಕೆಂದರೆ ಸಾವನ್ನು ಅರಿತಾಗ ಬದುಕು ಇನ್ನಷ್ಟು ಅಮೂಲ್ಯವಾಗುತ್ತದೆ. ಪ್ರತಿದಿನವೂ ಕೊನೆಯ ದಿನವಾಗಬಹುದು ಎಂಬ ಅರಿವು ಬಂದಾಗ ನಾವು ಪ್ರತಿದಿನವನ್ನು ಪೂರ್ಣತೆಯಿಂದ, ಪ್ರೀತಿಯಿಂದ, ಧೈರ್ಯದಿಂದ ಬದುಕಲು ಆರಂಭಿಸುತ್ತೇವೆ. ಸಾವು ಕೇವಲ ಒಂದು ಹಂತ, ಆತ್ಮ ತನ್ನ ಶಾಶ್ವತ ಪಯಣದಲ್ಲಿ ಸಾಗುತ್ತಿರುವ ದಾರಿಯ ಒಂದು ಮಜಲು. ಹೀಗಾಗಿ ಅದನ್ನು ಶಾಪವೆಂದು ನೋಡುವುದು ಅಜ್ಞಾನ, ಅದನ್ನು ಮರುಸೃಷ್ಟಿಯೆಂದು ನೋಡುವುದು ಜ್ಞಾನ. ಸಾವು ಎನ್ನುವುದು ಕೇವಲ ದೇಹದ ನಿಲುಗಡೆ, ಉಸಿರಿನ ಅಂತ್ಯ, ಕಣ್ಣುಗಳ ಮುಚ್ಚುಮುಚ್ಚಾಟ. ಆದರೆ ಅದು ಆತ್ಮನ ಅಂತ್ಯವಲ್ಲ, ಅದು ಆತ್ಮನ ಮುಂದಿನ ಹೆಜ್ಜೆ, ಹೊಸ ದಾರಿಯ ಉದಯ, ಮರುಸೃಷ್ಟಿಯ ಪ್ರಾರಂಭ. ನಾವು ಇದನ್ನು ಅರಿತ ಕ್ಷಣದಿಂದಲೇ ಬದುಕು ಹೊಸ ಅರ್ಥ ಪಡೆಯುತ್ತದೆ. ಏಕೆಂದರೆ ನಾವು ತಿಳಿದುಕೊಳ್ಳುತ್ತೇವೆ, ಈ ದೇಹವೇ ನಾನು ಅಲ್ಲ, ನಾನು ದೇಹದಲ್ಲಿ ವಾಸಿಸುವ ಆತ್ಮ, ಈ ಜೀವನವೆಂಬ ಹಡಗಿನಲ್ಲಿ ಪ್ರಯಾಣಿಸುತ್ತಿರುವ ನಾವಿಕ. ಹಡಗು ಮುಳುಗಿದರೂ ಸಮುದ್ರ ನಾಶವಾಗುವುದಿಲ್ಲ, ಹಾಗೆಯೇ ದೇಹ ಕುಸಿದರೂ ಆತ್ಮ ನಾಶವಾಗುವುದಿಲ್ಲ. ಇದನ್ನು ಅರಿಯದವನು ಸಾವಿನತ್ತ ಅಳುತ್ತಾ ಹೋಗುತ್ತಾನೆ, ಆದರೆ ಅರಿತವನು ಸಾವಿನತ್ತ ನಗುತ್ತಾ ನಡೆಯುತ್ತಾನೆ. ಏಕೆಂದರೆ ಅವನಿಗೆ ಗೊತ್ತಿದೆ, ನನ್ನ ಮುಂದಿನ ಜನ್ಮವು ಮತ್ತೊಂದು ಪಾಠ, ಮತ್ತೊಂದು ಅವಕಾಶ, ಮತ್ತೊಂದು ಅರಿವು. ಜೀವನವೆಂಬುದು ಒಂದು ಪುಸ್ತಕ, ಪ್ರತಿ ಜನ್ಮವೂ ಅದರ ಒಂದು ಅಧ್ಯಾಯ.
ಸಾವು ಎನ್ನುವುದು ಕೇವಲ ಅಧ್ಯಾಯ ಮುಗಿದು ಮತ್ತೊಂದು ಅಧ್ಯಾಯ ಆರಂಭವಾಗುವುದು. ಪುಸ್ತಕ ಇನ್ನೂ ಮುಗಿದಿಲ್ಲ, ಕಥೆ ಇನ್ನೂ ಮುಂದುವರಿಯುತ್ತಿದೆ. ಆತ್ಮನ ಪಯಣ ಶಾಶ್ವತವಾಗಿದೆ. ಆದ್ದರಿಂದ ಸಾವನ್ನು ಭಯದಿಂದ ನೋಡುವುದೇ ಅಜ್ಞಾನ. ಸಾವನ್ನು ಮರುಸೃಷ್ಟಿಯಾಗಿ ಸ್ವೀಕರಿಸುವುದೇ ಜ್ಞಾನ. ಪುರಾಣಗಳು, ಉಪನಿಷತ್ತುಗಳು, ಮಹರ್ಷಿಗಳು, ಯೋಗಿಗಳು ಎಲ್ಲರೂ ಒಂದೇ ಧ್ವನಿಯಲ್ಲಿ ಹೇಳಿದ್ದಾರೆ, atma shashwata. ಹೀಗಾಗಿ ನಮ್ಮಲ್ಲಿ ಸಾವಿನ ಭಯವಿದ್ದರೆ ಅದು ಕೇವಲ ದೇಹಾಭಿಮಾನದಿಂದ, ದೇಹವನ್ನು ನಿಜವೆಂದುಕೊಂಡ ಅಜ್ಞಾನದಿಂದ. ಆದರೆ ಧ್ಯಾನದ ದೀಪ ಬೆಳಗಿದಾಗ, ಜ್ಞಾನೋದಯವಾದಾಗ ನಾವು ತಿಳಿದುಕೊಳ್ಳುತ್ತೇವೆ, ನಾನು ದೇಹವಲ್ಲ, ನಾನು ಆತ್ಮ, ನಾನು ಶಾಶ್ವತ. ಈ ಅರಿವು ಬಂದಾಗ ಸಾವು ಕೂಡ ಸ್ನೇಹಿತನಂತೆ ಕಾಣುತ್ತದೆ. ಏಕೆಂದರೆ ಅದು ನನ್ನನ್ನು ಮತ್ತೊಂದು ಹೊಸ ಜೀವನಕ್ಕೆ, ಮತ್ತೊಂದು ಹೊಸ ಬೆಳಕಿಗೆ, ಮತ್ತೊಂದು ಹೊಸ ಅನುಭವಕ್ಕೆ ಕರೆದೊಯ್ಯುತ್ತದೆ. ಹೀಗಾಗಿ ಬದುಕನ್ನು ನಾವು ಭಯದಲ್ಲಿ ವ್ಯರ್ಥ ಮಾಡಬಾರದು. ಸಾವಿನ ಅರಿವಿನಿಂದ ಬದುಕನ್ನು ಶ್ರೇಷ್ಠಗೊಳಿಸಬೇಕು. ಪ್ರತಿಯೊಂದು ಉಸಿರನ್ನು ಪ್ರೀತಿ, ಕರುಣೆ, ದಯೆ, ಜ್ಞಾನ, ಧೈರ್ಯ, ಸೇವೆಗೆ ಮೀಸಲಿಡಬೇಕು. ಏಕೆಂದರೆ ನಾವು ತಿಳಿದಿದ್ದೇವೆ, ದೇಹವೊಂದು ದಿನ ಬೀಳುವುದು ಖಚಿತ, ಆದರೆ ಆತ್ಮ ಎಂದಿಗೂ ಬೀಳುವುದಿಲ್ಲ. ಸಾವಿನ ಅರಿವಿನಿಂದ ಬದುಕಿದವನು ನಿಜವಾದ ಮಹಾನ್ ಮನುಷ್ಯ. ಏಕೆಂದರೆ ಅವನು ಸಾವನ್ನು ಎದುರಿಸಿದಾಗ ಭಯದಿಂದ ಅಲ್ಲ, ಧೈರ್ಯದಿಂದ ನಿಂತುಕೊಳ್ಳುತ್ತಾನೆ. ಅವನು ಸಾವನ್ನು ಸೋಲಾಗಿ ನೋಡುವುದಿಲ್ಲ, ವಿಜಯವಾಗಿ ನೋಡುವನು. ಯೋಗಿಗಳು ತಮ್ಮ ಅಂತಿಮ ಕ್ಷಣವನ್ನು ಮಹಾಸಮಾಧಿ ಎಂದು ಕರೆಯುತ್ತಾರೆ. ಏಕೆಂದರೆ ಅದು ಅವರ ಶಾಶ್ವತ ಏಕತೆಯ ಕ್ಷಣ. ಮನುಷ್ಯನು ಸಾವನ್ನು ಅಂತಿಮವಲ್ಲ, ಮರುಸೃಷ್ಟಿ ಎಂದು ಅರಿತಾಗ ಅವನು ತನ್ನ ಬದುಕನ್ನೇ ಉತ್ಸವವನ್ನಾಗಿ ಮಾಡುತ್ತಾನೆ. ಹೀಗಾಗಿ ಸಾವೇ ನಮ್ಮನ್ನು ನಾಶಗೊಳಿಸುವುದಿಲ್ಲ, ಅದು ನಮ್ಮನ್ನು ಹೊಸ ರೂಪದಲ್ಲಿ ನಿರ್ಮಿಸುತ್ತದೆ. ಸಾವೇ ನಮ್ಮನ್ನು ಅಂತ್ಯಕ್ಕೆ ಕರೆದೊಯ್ಯುವುದಿಲ್ಲ, ಅದು ನಮ್ಮನ್ನು ಅನಂತತೆಗೆ ಕರೆದೊಯ್ಯುತ್ತದೆ. ಸಾವೇ ಕತ್ತಲೆಯಲ್ಲ, ಅದು ಬೆಳಕಿಗೆ ದಾರಿಯ ಬಾಗಿಲು. ನಾವು ನಮ್ಮ ಬದುಕಿನಲ್ಲಿ ಈ ಸತ್ಯವನ್ನು ಅರಿತುಕೊಂಡರೆ ಸಾವಿನ ಭಯವೇ ನಮ್ಮನ್ನು ತೊರೆದು ಹೋಗುತ್ತದೆ. ನಾವು ಬದುಕನ್ನು ಶ್ರೇಷ್ಠಗೊಳಿಸುತ್ತೇವೆ, ಸಾವನ್ನು ಮರುಸೃಷ್ಟಿಯಾಗಿ ಸ್ವೀಕರಿಸುತ್ತೇವೆ. ಆದ್ದರಿಂದ ನನ್ನ ಅಂತಿಮ ವಾಕ್ಯವೇನೆಂದರೆ, ಸಾವು ಎಂದರೆ ಸೋಲು ಅಲ್ಲ, ಸಾವು ಎಂದರೆ ಶಾಶ್ವತ ಜಯ. ಏಕೆಂದರೆ ಸಾವು ಕೇವಲ ದೇಹಕ್ಕೆ, ಆತ್ಮಕ್ಕೆ ಅಲ್ಲ. atma shashwata, ಆತ್ಮ ಅಮೃತ, ಆತ್ಮವೇ ಸತ್ಯ.